Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. karna ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. nidhi ಅವರು ಕೊನೆಗೂ karna ಸರ್ ನನ್ನ ಕರೆಯೋಂಗಾಯ್ತಲ್ಲಪ್ಪ, ನನ್ನ ಕರೆದ್ರಲ್ಲಪ್ಪ nidhi ಅವರೇ ಅಂತ ಅವ್ರು ಯಾರೋ ಮಾತಾಡಿದ್ದನ್ನ nidhi ಅವರು karna ಸರ್ ಕರೆದು ಅಂತ ಅಂದ್ಕೊಂಡಿರ್ತಾರೆ. ಆಗ nidhi ಅವರು it's okay nidhi, ಅವರು ಜಸ್ಟ್ ಫೋನಲ್ಲಿ ಮಾತಾಡ್ತಿದ್ದಾರೆ, ನಿನ್ನ ಕರೆಯೋ ಟೈಮ್ ಬರುತ್ತೆ ಅಂತ ಅಂದ್ಕೊತಾರೆ. nidhi ಅವರು ಅನ್ಕೊತಾ ಇರ್ತಾರೆ, ನಾನು ಕೃಷ್ಣ ಕೃಷ್ಣ, ನಾನು karna ಸರ್ನ ಗಟ್ಟಿಯಾಗಿ ತಪ್ಕೊಂಡು ಅವ್ರಿಗೊಂದು ಮುತ್ತು ಕೊಟ್ಬಿಡ್ಲಾ, ಕಿಸ್ ಕೊಟ್ಬಿಡ್ಲಾ, ಕೃಷ್ಣ ಕೃಷ್ಣ ಅಂತ ಅನ್ಕೊತಾರೆ. nidhi ಅವರು ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ ಅಂತ karna ಸರ್ ಏನಾದ್ರು ಒಪ್ಕೊಂಡ್ಬಿಟ್ರೆ, ಅಕಸ್ಮಾತ್ ಒಪ್ಕೊಂಡಿಲ್ಲ ಅಂದರೆ ಒಪ್ಸೋ ಜವಾಬ್ದಾರಿ nidhi ನಿಂದು ಅಂತ ಅಂದ್ಕೊಂಡು nidhi ಅವರು ಮಾತಾಡ್ಕೊತಾ ಇರ್ತಾರೆ. ನಯನತಾರ ಅವರು karna nidhi ಅವ್ರ ಜೊತೆಗಿದ್ದರೆ ತುಂಬ ತೊಂದರೆ ಆಗುತ್ತೆ, ತುಂಬ ಚುರುಕಿದ್ದಾಳೆ nidhi ಅಂತ ನಾವು ರಮೇಶ್ ಅವ್ರಿಗೆ ಹೇಳ್ತಾರೆ. ಆಗ ನಯನತಾರ ಅಂತ ಅವ್ರು ಜೋರು ಕಿರ್ಚ್ತಾರೆ ರಮೇಶ್ ಅವರು. ಈ ಕಡೆ ನಯನತಾರ ಅವ್ರಿಗೆ ಕಾಲ್ ಬರುತ್ತೆ. ಕಾಲ್ ಬಂದಾಗ ಅವ್ರು ಹೇಳ್ತಾರೆ, ಒಬ್ಬರು ಬ್ಲ್ಯಾಕ್ ಮ್ಯಾನ್ ಮಾಡ್ತಾರೆ, ನೀನು ಇನ್ನೂ ದುಡ್ಡು ಕಾಸುಗೋಸ್ಕರ ನಾನು ನಿಂಗೆ ಕಾಲ್ ಮಾಡಿರೋದು. ಅವ್ರು ಹೇಳ್ತಾರೆ, 30 ವರ್ಷದಿಂದ ನಾನು ತಿಂಗಳು ತಿಂಗಳು ಕೊಟ್ಟಿಲ್ವಾ, ಈ ವಿಷಯ ಮುಗಿಸೋದಕ್ಕೆ ನಾನು ಚೆಕ್ ಕೊಟ್ಟಾಗಿದೆ, ಇನ್ನೇನಾದ್ರು ತಿರ್ಗಾ ತಿರ್ಗಾ ನಂಗೆ ಫೋನ್ ಮಾಡಿದ್ರೆ ನಾನು ನಿನ್ನ ವಿಷಯ ಮುಚ್ಚಬೇಕಾಗುತ್ತೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಚೆಕ್ ಕೊಟ್ಟು ಚೆಕ್ಮೇಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಹೆಸರು ನಿಮ್ಮ ಉಸಿರು ನಿಮ್ಮ ವಂಶ ಕೊಟ್ಕೊಂಡಿರೋ ಋಣ ಎಲ್ಲ ನಾನು ಬಿಟ್ಬಿಡೋಕ್ಕಾಗುತ್ತಾ ಅಂತ ಕೇಳ್ತಾರೆ. ನಯನತಾರ ಅವ್ರು ಹೇಳ್ತಾರೆ, ಕೇಳ್ತಾರೆ, ಮತ್ತೆ ನೀನು ಕೇಳಿದಷ್ಟು ದುಡ್ಡು ಕಳಿಸ್ಬೇಕಾ ಅಂತ. ಹೌದು, ನೀನು ಕಳಿಸ್ಲೇಬೇಕು ಅಂತ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾರೆ ಕಾಲ್ ಮಾಡಿ. ಈ ಕಡೆ nidhi ಮತ್ತು ತೇಜಸ್ ಅವರು ಎಂಗೇಜ್ಮೆಂಟ್ ನಡೀತಾ ಇರುತ್ತೆ. ಪುರೋಹಿತರು ಬಂದು ಹುಡುಗನ ಕಡೆಯವ್ರು ಬನ್ನಿ ಅಂತ ಕೇಳ್ತಾರೆ. ತಾಂಬೂಲ ಬದಲಾಯಿಸ್ಕೊಳ್ಳೋಕ್ಕಾರು ನಿಮ್ಮ ಕಡೆಯವ್ರು ಯಾರು ಇರಬೇಕಲ್ವಾ ಅಂತ ಕೇಳ್ತಾರೆ. ಆಗ nithya ಅವ್ರು ಹೇಳ್ತಾರೆ, ಇಲ್ಲ, ಹುಡುಗನ ಕಡೆಯವ್ರು ಯಾರು ಬರಲ್ಲ, ಅವ್ರ ಕಡೆಯವರು, ನೀನು ಮುಂದುವರಿಸಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಹಾಲಕ್ಷ್ಮಿ ಅವರು ಹುಡುಗನ ಕಡೆಯವರೆಲ್ಲ ನಾವೆಲ್ಲ ಇದ್ದೀವಿ, ಮಾಲ್ತಿ ಬಾರೆ, ಇವರೆಲ್ಲ karna ಕಡೆಯವರೆಲ್ಲರೂ ಅಜ್ಜಿ ಮತ್ತು ಅವರಮ್ಮ ಅವರ ಚಿಕ್ಕಮ್ಮ ಎಲ್ಲರೂ ಹೋಗ್ತಾರೆ ಪುರೋಹಿತರ ಹತ್ರ. ಆಗ ಪುರೋಹಿತರು ಹೇಳ್ತಾರೆ, ಇದು ಶುಭ ಸಮಾರಂಭ, ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿರಿ ಅಂತ.